ಆ ಕುಸ್ತಿಯಾಗ ಗೆದ್ದಿರ್ಬೇಕಾರೆ ಈ ಕುಸ್ತಿಯಾಗ ಹೇಳಿ ಕೇಳಿ ಫೇಲ್ ಬೀಳ್ತೀನಿ.
ಹೆಂಗ?
ನಾ ಹೇಳಂಗಿಲ್ಲ, ಲೌಕರ್ ತಿಳಿದದಲ್ಲ, ಅದನ್ನ ಪಾಟ್ಲ ತಿಳ್ಕೊತಾರೆ. ಯಾಕಂದ್ರೆ ಫೇಲ್ ಬೀಳ್ತತ್ಲೇ ಮನುಷ್ಯ.
ಹಾ ಹಾ ಹಾ
ಯಾಕಂದ್ರೆ ಬರೇ ಒಂದು ಕುಸ್ತಿ ಆಡುವಂತ ಪೈಲ್ವಾನ ಕುಸ್ತಿ ಫಳಿ ಒಳಗೆ ಇಳಿಬೇಕಾದ್ರೆ ಡೈರೆಕ್ಟ್ ಹೋಗಂಗಿಲ್ಲವ.
ಹಾ ಏನ್ ಮಾಡ್ತಾನ?
ಮೊದಲು ಮಣ್ಣು ತಗೋತಾನ, ಮಣ್ಣು ತಗೊಂಡ ತನ್ನ ಮೈಗೆ ಹಚ್ಕೋತಾನೆ.
ಹಾ ನಿಮ್ಮದವ್ ನಿರಾಕಾರ ಹಾದಿ ಹಿಡ್ದಾನಂದ್ರ ನಿರಾಕಾರ ಹಾದಿನೇ ಹಿಡಿಬೇಕಲ್ಲ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ,
ಏನ್ ಹೇಳ್ತಾರ?
ಆಗು ಇಲ್ಲ ಅಂತ ಈಗೂ ಇಲ್ಲ ಅಂತ ಏ ಸುಳ್ಳ ಯಾಕ ಹೇಳ್ತೀಯ?
ಇಲ್ಯಾ ಇಲ್ಯಾ ಬಂದ್ ನೋಡಿ ಹೆಂಗ್ ಬರ್ತಾನ.
ಇವ್ ಮದ್ವಿ ಅಂದ್ರದ ಪತ್ರುಳಿ ಹರ್ಸೋರಂಗ ನೀನು ಅನ ಸೀರೆ ಚೆಕ್ ಇವ್ ಮೊದಲ ಕುಸ್ತಿ ಪೈಲ್ವನಾಗಿದ್ರಿ.
ಹಾ
ಸೀರೆ ಚೆಕ್ ಮಾಡಿ ಮಾಡಿ ಈಗ ಆಗ್ಯಾನ ನೋಡ್ರಿ ಸೀಟಿ ಹೋಗೋದು ಗೊಪ್ಪ.
ಹಾ ಹೋದಲ್ಲಿ ಬರೀ ಬಿದ್ದ ಬರ್ಲಾಕತ್ತ ಬಿಡಿ ಕುಸ್ತಿ ಬಿಡಿಸ್ತಿರ.
ಮತ್ತೊಂದು ಮಾತು ಹೇಳ್ರಿ, ಅವ್ನು ಯಾವ ಕುಸ್ತಿ ಆಡಿದತ್ತ ನೋಡ್ರಿ ಯಾರ.
ಹಾ ಹಾ
ಹಾ, ಅಲ್ಲಿ ಕುಸ್ತಿ ಆಡಿದತ್ತ, ಕುಸ್ತಿಯಾಗ ಅವ್ನು ಗೆದ್ದು ಬರ್ತಿದತ್ತ, ಲಾಸ್ಟಕ್ಕೆ ತಿಳ್ಕೊಂಡತ್ತ ಕುಸ್ತಿ ಪೇಲ್ ಬೀಳಂಗ ಆಗ್ತತಿ ಅಂದತ್ತ.
ಹಾ ಹಾ
ಕುಸ್ತಿಯಾಗ ಕುಸ್ತಿ ಭಾಳ ಫರ್ಕ್ ಅದಾವ.
ಹಾ ಇವ್ರು ಕುಸ್ತಿ ಬ್ಯಾರೆ.
ಆ ಕುಸ್ತಿಯಾಗ ಗೆದ್ದಿರ್ಬೇಕಾರೆ ಈ ಕುಸ್ತಿಯಾಗ ಹೇಳಿ ಕೇಳಿ ಫೇಲ್ ಬೀಳ್ತೀನಿ.
ಹೆಂಗ?
ನಾ ಹೇಳಂಗಿಲ್ಲ, ಲೌಕರ್ ತಿಳಿದದಲ್ಲ, ಅದನ್ನ ಪಾಟ್ಲ ತಿಳ್ಕೊತಾರೆ. ಯಾಕಂದ್ರೆ ಫೇಲ್ ಬೀಳ್ತತ್ಲೇ ಮನುಷ್ಯ.
ಹಾ ಹಾ ಹಾ
ಯಾಕಂದ್ರೆ ಬರೇ ಒಂದು ಕುಸ್ತಿ ಆಡುವಂತ ಪೈಲ್ವಾನ ಕುಸ್ತಿ ಫಳಿ ಒಳಗೆ ಇಳಿಬೇಕಾದ್ರೆ ಡೈರೆಕ್ಟ್ ಹೋಗಂಗಿಲ್ಲವ.
ಹಾ ಏನ್ ಮಾಡ್ತಾನ?
ಮೊದಲು ಮಣ್ಣು ತಗೋತಾನ, ಮಣ್ಣು ತಗೊಂಡ ತನ್ನ ಮೈಗೆ ಹಚ್ಕೋತಾನೆ, ತನ್ನ ಹಣಿಗೆ ಹಚ್ಕೊಂಡೆ ತಾಯಿ ಭುವನೇಶ್ವರಿ ಕುಸ್ತಿ ಪಳಿ ಒಳಗ್ರೆ ನಾ ಇಳಿಲಕ್ ಹತ್ತೇನಿ, ನಿನ್ನ ಆಶೀರ್ವಾದ ನನ್ನ ತಲೆ ಮೇಲೆ ಇರ್ಲಿ ಅಂತ ಹೇಳಿ ಮೊದಲು ನನಗೆ ಶರಣಾಗ್ತಾನವ.
ಹಾ ಹಣಿಗೆ ಎತ್ಕೋದು ಆಮ್ಯಾಲ ನಿನ್ನ ಆಶೀರ್ವಾದ. ಹಾ ಹಾ ಹೌದೌದು, ಭೂಮಿ ಹೆಣ್ಣ.
ಭೂಮಿ ಅಂದ್ರೆ ಹೆಣ್ಣ, ಇಲ್ಲಿ ಶರಣಾಗೆ ಒಳಗೆ ಜಿಗಿದ ಕುಸ್ತಿ ಪಳಿಯಾಗ.
ಹಾ
ಕುಸ್ತಿ ಆಡ್ಯಾವ ಹಂಗ ಡೈರೆಕ್ಟ್ ಹೋಗ್ಲಕ್ಕ ಬರಂಗಿಲ್ರಿ.
ಇಲ್ಲ,
ಇಲ್ಲಿ ಮನ್ಯಾನ ಕುಸ್ತಿ ಬಂದಿಟ್ಟಾಗ ಹೊರಗಿನ ಕುಸ್ತಿ ನೇಗ್ತಾವ್ರಿ.
ಇವು ಎರಡು ಕುಸ್ತಿ ಚಾಲು ಇಡಾವ ಇವು.
ಇವನ್ ಕುಸ್ತಿ ಹಂಗ, ಈ ಸೀರೆ ಅವನ ಕುಸ್ತಿ ಹಂಗಲ್ರಿ. ಇಲ್ಲಿ ಮನ್ಯಾಗ ಒಂದು ಗಜ ಕುಸ್ತಿ ಆಡಿ ಕುಸ್ತಿ ಪಳೆ ಹೋಗವ ಚಿತ್ತ ಪೇಲವಾಗಿ ಬೀಳವ ಇವನು ಕುಸ್ತಿ ಅಂತಾವ್ರಿ.
ಹಾ ಹಾ
ಅದಕ್ಕೆ ಪೈಲ್ವಾನ ಹೋಗಬೇಕಾದ್ರು ಒಣ ಅರಿವಿ ಸೊಂಟಕಲ್ ಮಾಡಿ ಲಂಗಟ ಕಟ್ಕೊಂಡು ಹೋಗಂಗಿಲ್ಲವ, ಒಣ ಅರಿವಿ ಕಟ್ಕೊಳಂಗಿಲ್ಲವ.
ಹಾ ಏನ್ ಮಾಡ್ತಾನ?
ಗಾವ್ ಮಾಡಿ ನೀರಾಗ ತೋಸೆ ಲಂಗಟ ಬಿಗಿತಾನವ. ಯಾಕಂದ್ರ ತನಿವಿಗೆ ಗಪ್ಪ ಇರ್ತತಿ, ಇರ್ಲಿಕ್ಕಂದ್ರ ದಗದ ಬೇರೆ ಹಿಡಿತೈತಿ ತನವ.
ಹಾ ಹಾ ಹಾ
ಆದಿಯುಗ
ಹಾ
ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಏ ಓದಿ ನೋಡವೇದಿನ ಗೋಟ,
ವೇದಿನ ಗುಟ್ಟ
ವಾದ ವಿವಾದ ನಡೆಸಿದಿ ಅಡಮೋಟ,
ನಡೆಸೇದಿ ಅಡಮೋಟ
ನಿನ್ನಂತ ಗಂಡ ಹಾಡವಂಗ ನೋಡಿನಿ ಘಾಟ.
ನೋಡಿ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಬಲ್ಲರ
ಏ ಮೊದಲಿಗೆ ಬೈತಾರ ಕೇಳ ಸ್ಪಷ್ಟ ಕೇಳ ಕಿವಿ ಕ್ವಾ.
ಕಟ್ಟ ಕೇಳ ಕಿವಿ ಕೊಟ್ಟ
<laughs> ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರೋ ಏ
ಕೇಟಾಗಿಯಾಗ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ. ಏ ಪಾರ್ವತಿ ಮಗನಾದೋ ನೀಲಕಂಠ.
ನೀಲಕಂಠ
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ದಿಕ್ಕಗಳ ಹುಡುಗ ತೆಗಿ ತಂಟ
ಕತ್ತೆ ಗೊತ್ತ ಇಲ್ಲದ ತಗಿ ಬ್ಯಾಡ ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಸಿದ್ದ
ಕರೆ
ಏ ನಿನಗೇನ ಗೊತ್ತಾದೋ ಗರ್ವೆ ಕೇಳ ಕಿವಿ ಕೊಟ್ಟ.
ಗರ್ವಿಷ್ಠ ಕೇಳೋ ಕಿವಿ
ಏ ನಿನಗೇನ ಗೊತ್ತದೋ ಗರ್ವೇಷ್ಟ ಕೇಳ.
ಗರ್ವಿಷ್ಠ ಕೇಳೋ ಕಿವಿ ಕೊಟ್ಟ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಾ. ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕೆದಿಂದ ಬ್ರಹ್ಮಾದ ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟ್ ಪಾಠ. ಏ ನಾರಿ ಮಣಿಯಿಂದ 1008 ಬ್ರಹ್ಮ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ. ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ.
ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರು ಒಂದೇ ಆಗಲಾಗ.
ಆಗ
33 ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ.
ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗ.
ಹೋಗಲಾಗ
ಮುಖ್ಯ ಮೂಳ ಸ್ತಂಭ ಹಿಂಗ ಬರದ.
ಪರದ ಇಟ್ಟಾರ ಮುಗಲಾಗ ಮುಗಲಾಗ ಮುಗಲಾಗ
ಆಗಮ ನಿಗಮ ಭೋಗೋಲ ತ್ವಗಲಾಗ.
ಆಗ
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮೆಲೆ ಅರಿಮುಟ್ಟ ಕ್ರಿಯಾ ವಿಚ್ಚ ಜ್ಞಾನ.
ಒಮ್ಮೆಲೆ ಅರಿಮುಟ್ಟಾತ
ಪಾತಾಳ ಗಂಡಿ ಪಾತಾಳ
ಏ
ಸುಮ್ಮ.
ಸೋಮಟ.
ಹಾ, ಯಾಕಂದ್ರ ಪರಮಾತ್ಮ ಬಹಳ ದೊಡ್ಡವದಾನತ್ರಿ.
ಹಾ
ಪರಮಾತ್ಮ ದೊಡ್ಡವದಾನತ್ ಹೇಳ್ತಿ.
ಹಾ
ಒಂದಾನೊಂದು ಟೈಮ್ ಅದೊಳಗೆ ರಾವಣ ಏನು ಮಾಡಿದ್ದ?
ಹಾ ಏನು ಮಾಡಿದ?
ತಪಾನ ಯಾವ ಪರಮಾತ್ಮನ ಕೂತ ತಪ ಮಾಡಿದ್ದ.
ಮಾಡಿಲ್ಲ.
ಪರಮಾತ್ಮ ಕೇಳ್ತಾನ, ನನ್ನ ಕೂತರೆ ತಪ ಮಾಡಿದಿ, ನನ್ನ ಮನಸ್ಸಿಗೆ ಭಾಳ ಆನಂದ ಆಗ್ಯದ, ಏನು ಬೇಡ್ತಿ ಬೇಡ ವರ ಬೇಡದ ಕೊಡ್ತಾನಂದ.
ಏನು ಬೇಕ? ಹಾ ನೀ ಏನು ಬೇಡ್ತಿ ಬೇಡ. ಏನು ಬೇಡಿದೀವು?
ಇವ್ ಸುಮ್ಮ ಕೊಂಡ್ರಿಲ್ಲ ರಾವಣ.
ಏನತ್ತಾನ?
ನಿನ್ನ ಹೆಂಡ್ತಿ ಬೇಕಾಗ್ಯಾಳ ಪಾರ್ವತಿನ ಕೊಟ್ಟು ಕಳಿಸು ನನ್ನ ಸಂಗಟ ಅಂದ.
ಕೊಟ್ಟು ಬಿಟ್ಟ.
ಎಂಥ ಗಂಡ ದೊಡ್ಡವ್ರಿ ದೇವ್ರಿ, ಹೆಂಗ ದೊಡ್ಡವ ಅಲ್ರಿ, ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ರಿಗೆ ಕೊಡ್ತೀರಿ ಅಂದ್ರೆ ಗಂಡ ದೊಡ್ಡವನೇ?
ಹಾ ಅಲ್ಲೇ ಅದಾನ, ಊಟ ಮಾಡ್ಲಾತ್ಯಾನ.
ಎಲ್ಲಿ ಹೋದೆ ಕೊಟ್ಟದ್ರೆ ಸುಳ್ಳೇನು?
ಎಲ್ಲಿ ಖರೆ ಐತಿ.
ಶಿವಪುರಾಣ ಓದಿ ನೋಡು, ಸಿಗ್ತದ ನಿನಗ.
ಹಾ ಹಾ
ಸ್ವತಃ ಪರಮಾತ್ಮ ಪಾರ್ವತಿನ ರಾವಣನ ಬೆನ್ನು ಹಚ್ಚಿ ಕಳಿಸಿದ.
ಹಾ
ಒಂದು ಮಾತು ಹೇಳಿದ್ರು ನನಗೆ ನಮ್ಮ ಮೌಲಕಕ್ಕ, ರಾಮನ ಬದ್ದಲ ಒಂದು ಮಾತು ಹೇಳಿದೆ.
ಏನತ್ತ? ಹಾ
ಏನಂತ ಹೇಳಿ, ಕೈಕೆ ವರ ಪಡೆದಿದ್ದಳತ್ರಿ ದಶರಥ ರಾಜಾಗ.
ಏನು ಹೇಳ್ಯಾನ? ಏನತ್ತ?
ಮತ್ತು ಅವ್ನು ಯುದ್ಧ ಆಡ್ಲಕ್ ಹೋಗಿದ್ದಲ್ಲ, ಯುದ್ಧ ಆಡ್ಲಕ್ ಹೋಗುವಂಥ ಟೈಮ್ದೊಳಗೆ ರಥದ ಚಾಕ ಉಚ್ಚಿತ್ತು.
ಹಾ ಹಾ ಕೀಲ
ಅಲ್ಲಿ ಕೀಲು ಉಚ್ಚಿದಾಗ ಈಕೆ ಏನು ಮಾಡಿದಳತ್ತ, ಬಟ್ ಹಚ್ಚಿ ನಿಂತಿದಳು.
ಬಟ್ ಹೆಚ್ಚಿನ ತಗೊಂಡಿದ.
ಬಟ್ ಹಚ್ಚಿ ನಿಂತಿದ್ಳು. ನಿತ್ತಾಗ ಹಿಂದಾಗಡೆ ದಶರಥ ರಾಜ ಇಳಿದು ಬಂದ, ಮೈಯೆಲ್ಲ ರಗತ್ತಾಗಿತ್ತು.
ಅಮ್ಮ ಎಲ್ಲ ರಕ್ತಾಗಿತ್ತು. ಹಾ
ನನ್ನ ನೀ ಯುದ್ಧಾಡುವಂಥ ಟೈಮದೊಳಗ ಬಳ್ಳ ಹಚ್ಚಿ ಕಾದದಿ ರಥಕ್ಕಂದ್ರ ಏನು ಬೇಡ್ತಿ ಬೇಡ ವರ ಅಂದಾಗ, ಅವಾಗ ಆಕೆ ಕೇಳಿದಳತ್ತ ವರ, ನಮ್ಮ ಮುಂದೆ ಕೇಳ್ತ ನಾವು ಕೊಡಕ್ಕೆ ಹೇಳಿ ಟೈಮ್ ಬಂದಾಗ.
ಕಾದದಿ. ಹಾ ಹಾ ಟೈಮ್ ಬಂದಾಗ. ಹಾ
ಅದಕ್ಕೆ ರಾಮ ಹೋಗಬೇಕಾತತ್ರಿ ವನವಾಸಕ್ಕ.
ಹಾ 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 ಮತ್ತೆ ಮೊದಲ
ಇದು ಈ ಕಡೆ ಸುದ್ದಿ ಆತು. ಇದಕ್ಕೆ ಮೊದಲು ಕೈಕೆ ಏನಾಗಿದ್ದಳು, ಇದು ಬೇಕಲ್ಲ ಏನ,
ಏನಾಗಿಲ್ಲ. ಹಾ ಮತ್ತೆ ತಳ ಹಿಡಿದು ಬರ್ಬೇಕಲ್ಲ
ಮತ್ತ ತಳ ಹಿಡಿದು ಬರ್ಬೇಕಾಗಿತ್ತು. ಬರೇ ತುದಿ ತುದಿ ಯಾಕೆ ಕಡಿಲಕತ್ತಿ, ಕೆಲಸ ಆಗುವತ್ತಿದು ಅಲ್ಲ.
ಅವ ಹಂಗ ಅವ ಆಡಿದ್ದಂಗ ಅವ. ಹಾ
ಇದು ಏನ್ ಹೇಳಿದಿ, ಕೈಕೇಶ್ರ ಕೈಕೇದಿಂದ ಹೋಗ್ಯಾನವ ತಂದಿ.
ಹಾ 12 ವರ್ಷ ವನವಾಸ.
ಯಾವ ಜಮದಗ್ನಿ ಮಾತು ಕೇಳಿ ಪರಶುರಾಮ ಅಪ್ಪನ ಮಾತು ಕೇಳಿ ತಾಯಿ ರುಂಡ ಹೊಡೆದಿದ್ದ.
ಪರಶುರಾಮ ಯಾರ್ದು ಎಲ್ಲ ಮುಂದೆ.
ಎಲ್ಲ
ಹಾ
ಮುಂದೆ ಹೊಡೆದಾಗ ಹೊಳ್ಳಿ ಎಲ್ಲಮ್ಮ ಹೇಳ್ಯಾಳ ಪರಶುರಾಮಗ, ಏ ತಮ್ಮ ಮಗನ ತಂದೆಗೆ ತಕ್ಕ ಮಗ ಆಗಬೇಕಾಗಿತ್ತ ಅಂತೇಳಿ ಅಪ್ಪನ ಮಾತು ಕೇಳಿ ನನ್ನ ಕಡದಿ ಅಂದ್ರ ನೋಡು, ಇದು ಕ್ರತ ಸತ್ಯುಗ ಐತಿದು.
ಏನತ್ತ? ಹಾ ಹಾ ನಾನು ಕಡ್ದಿ ಸತ್ಯ. ಹಾ
ಇಲ್ಲಿ ಪರಶುರಾಮನ ಅವತಾರ ಐತಿ ನಿಂದ.
ಇನ್ನು ಮುಗಂದ.
ತ್ರೇತಾಯುಗದಾಗ ರಾಮ ಆಗಿ ಬರ್ತಿ, ಅಲ್ಲೇ ಕೈಕೈಯಾಗಿ ಬರ್ತನ, ನಾ ಕೈಕೈಯಾಗಿ ಹುಟ್ಟಿ ಬರ್ತನು, ನೀ ರಾಮಾಗಿ ಬರ್ತಿ.
ಹಾ ನಾ ಕೈಕೆ ಆಗಿ ಹುಟ್ಟಿ ಬರ್ತಾನ. ಹಾ
ನನ್ನ ಏನಾರ ರುಂಡ ಕಡ್ದಿ ನಾ ಎಟ್ಟ ಕಷ್ಟ ಅನುಭವಿಸಿ ಎಟ್ಟ ತಾಪ ಮಾಡ್ಕೊಂಡನಲ್ಲ, ಇದನ್ನು ನಿನ್ನ ಕಡೆ ಸೇಡ ತೀರಿಸ್ಕೊತನ ಮಗನ ಬಿಡಂಗಿಲ್ಲ.
ಹಾ
14 ವರ್ಷ ವನವಾಸ ಗಂಡಾಳ ಸರಿ.
ಮೊದಲಾಗೈತಿ ಕರಾರ ಅಲ್ಲಿ.
ಇದು ಮೊದಲ ಕರಾರಾಗೈತಿ.
ಹಾ ಹಾ ಇದ್ದಾಗ.
ಏ ನಾನೀ ಪರಶುರಾಮ್ ಇದ್ದಾಗ ಏನ ಇರಲ್ರಿ.
ಹಾ
ಅವತಾರಗಳು ಎಷ್ಟು ಇವರು?
ಯಾನ ಹತ್ತತ್ ಹೇಳ್ತಾರ ಹೇಳ್ತಾರ.
10 ಹೇಳ್ತಾರ. ಹಾ, 10 ಅವತಾರ ಏನು ಕರೆಕ್ಟ್ ಇದಾವನ್ರಿ ಇವ?
ನನಗೇನು ಗೊತ್ತ?
ರಾಮಗ ಪರಶುರಾಮಗೊಮ್ಮೆ ಇದರ ಬದರ ಭೇಟಿ ಆಗೈತಿ.
ಅಂದ್ರೆ ಒಂದು ಅವತಾರ ಸಮಾಪ್ತಿ ಆಗೋಣ, ಒಂದು ಅವತಾರ ಆಗ್ಬೇಕು.
ಒಂದು ಅವತಾರ ಸಮಾಪ್ತಿ ಆತಂದ್ರ ಮತ್ತೊಂದು ಅವತಾರ ಉತ್ಪನ್ನ ಆಗ್ತದ.
ಅದಕ್ಕೆ
ರಾಮಗ ಮತ್ತ ಪರಶುರಾಮಗೊಮ್ಮೆ ಇದರ ಬದರ ಭೇಟಿ ಆಗ್ಯದ.
ಅದು ಭೇಟಿ ಆಗೈತ್ಲೆ.
ಭೇಟಿ ಆಗಿತ್ತಂದ್ರ ಒಂದು ಅವತಾರ ಕಮ್ಮಿ ಆತಲ್ಲ.
9 ಅದು ಅತ್ತೇನಿ.
ಅದಕ್ಕೆ ಒಂದು ಮಾತು ಹೇಳ್ಯದ್ರ ಅವ್ರ, ನಿಮ್ಮ ನಮ್ಮ ಪರಶುರ ಏನ ರಾಮ ಹೋದ್ರ ನಿಮ್ಮ ಸೀತಾಕಿ ಬೆನ್ನತ್ತಿ ಹೋಗ್ಯಾಳು, ದೊಡ್ಡಕ್ಕಿದ್ದಳ ಮನ್ಯಾಗ ಕೊಂಡಿರ್ಬೇಕಾಗಿತ್ಲ ಆತ.
ಏನತ್ತ? ಹಾ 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 ಯಾಕ?
ನಿನಗ ಗೊತ್ತಿಲ್ಲ, ಆಕೆ ಹೋದರ್ನ ರಾವಣನ ಮರಣ ಆಗೋದಿತ್ತು.
ಹಾ,
ಆಕೆ ಹೋದ್ರನ ಆಗೋದಿತ್ತ.
ಇವ ಒಬ್ಬ ಹೋಗ್ಯ.
ಆಕೆ ನೀವು ಒಬ್ಬನ ಹೋಗಿದ್ರೆ ರಾವಣನ ಹೊಡಿತಿದ್ದೆ ನೀ. ಸೀತಾ ಹೋಗ್ಯಾಳ ಅಂತ ಹೇಳಿ ಮುಂದ ರಾವಣನ ಮರ್ದನ ಮಾಡ್ಲಾಕ ನಿನಗ ಒಂದು ಟೈಮ್ ಸಿಕ್ಕದ.
ಹೌದ್.
ಯಾಕಂದ್ರ ಸೀತಾ ಹೋಗ್ಯಾಳ, ಅನಾಡ್ಲಾಕಿನ ತಗೊಂಡು ಹೋಗುವಂತ ನಾಟ್ಯ ರಚಿಸ್ಬೇಕಾತು.
ಹಾ ಹೌದ್,
ಆಕಿನ ತಗೊಂಡು ಹೋಗ್ಲಕ್ಕ ಅವ ಬರಬೇಕಾತು. ಆಕಿ ಸಂಬಂಧ ನೀ ಹೋಗಿ, ನಿನ್ನ ಸಂಬಂಧ ತಾಕಿ ಬಂದಿಲ್ಲ.
ನೀ ಹೋಗಿ. ಇಲ್ಲ.
ಅಲ್ಲಿ ಒಬ್ಬನ ಮರ್ದನ ಮಾಡ್ಬೇಕಾಗಿತ್ತು, ಅದ್ರ ಸಂಬಂಧ ಆಕಿದಿಂದನ ರಾಮಾಯಣಿ ಒಳಗೆ ಉದ್ಧಾರ ಆಗ್ಯದ.
ಹಾ ಹಾ
ಮತ್ತು ರಾಮ ಬಹಳ ದೊಡ್ಡ ಮತ್ತೆ ಹೇಳ್ತಿ, ತ್ರಿಕಾಲಜ್ಞಾನಿ ಅಂತ ಹೇಳ್ತಿ.
ಹಾ,
ರಾಮನಕಿಂತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರ ರಾಮಾಯಣಿ ಒಳಗೆ.
ಎಲ್ಲಿ? ರಾಮಾಯಣಿ ಒಳಗೆ. ಹಾ,
ಮತ್ತು ರಾಮನಕಿಂತ ಆಕಿ ದೊಡ್ಡಕ್ಕೆ ಆದ್ರೆ ಇದ್ರ ದೊಡ್ಡವ್ರು ಯಾರ ಸಣ್ಣವ್ರು ಯಾರ? ಉತ್ತಮ ಅಣ್ಣ ಹಿಂಗೆ ಕೂತದಿ ಮನ್ಯಾಗ ಮುತ್ತೆ ಸತ್ತಂಗ.
ಅವಾಗ ಯಾಕೆ ಅಲ್ದಾತಿ ಪರಾಣಿಗೆ?
ಏಕ
ಅವೇ ಎಲ್ಲಿ ಹತ್ರ ಆಳ್ದ ನಾವು.
ಅವ ಎಟ್ಟ ಕಾಳಿರುವಲ್ಯಾಕ ನನಗೇನು ಮಾಡೋದದ?
ಹ್ಞೂ,
ಅತ್ತಿನಿ ಕರೆ ಜರ ಬಿರುಸಾಗ್ತದ, ಬ್ಯಾಡ್ರಿ ಸಣ್ಣಂಗಿರ್ಲಿ.
ಏ ಬಿರುಸ ಬಿರುಸು ಮಾತಾಡಂಗಿಲ್ಲ, ಗರೀಬ್ ಐತಿ ಅದು ಪಾಪ.
ಹೌದಾ? ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಏ ಮೊದಲಿಗೆ ಜನಸ್ಯಾರ ಪಸಂದ, ಒಳೆ ನಿಯಮದಿಂದ ಕೇಳೋ ನೀನು ಏ ಸಂದ.
ಪಸಂದ ಈ ಸಂದ
ಮೊದಲ ಇದ್ದದೆತ್ತ ಕಾಳಕದೊಂದ.
ಕಾಳಕದುಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಮೊದಲ್ ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ.
ಇದ್ದಾಳ ಮುಂದ ಮುಂದಿನ ಸಂದ
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ
ಮುಂದಿನ ಸಂದಾಗಿಯಾಗ
ಪರಶಕ್ತಿ ಪಾದ ಇಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ.
ಆಗ್ಯದ
ಆಪ ತೇಜವಾಯು ಆಕಾಶ ಬಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ.
ಸಾಗ್ಯದ
ಏ ನಾರಿ ಮಣಿಯಿಂದ ನವಕಾಂಡ ಜನಸಿ ಬಾಂದು ಏ ಹರನ ಹೃದಯದೋಳು ತೂಗೆ ತಲೆ ಬಾಗ್ಯದ.
ತೂಗ್ಯದ ತಲಿ ಬಾಗ್ಯದ ಗೆಯಗ
ಏ ಹರನ ಹೃದಯದೋಳು ತೋಗೆ ತೇಲಿ.
ತೂಗ್ಯದ ತಲೆ ಬಾಗ್ಯದ ಗೆಯಗ
ಎಲ್ಲಾರು ಒಂದು ಬೇರೆ ಹೇಳ್ತಾರೆ, ನಮ್ಮ ಮೂಲಕಾಕ ಒಂದು ಬೇರೆ ಹೇಳ್ಯಾನ್ರಿ.
ಹೆಂಗ?
ಪಂಚತತ್ವ ಪೃಥ್ವಿ ಆಪ ತೇಜ್ ವಾಯು ಆಕಾಶ ಹಿಂಗೆ ಹೇಳ್ತಾರ್ರಿ.
ಹೌದು ಹೇಳ್ತಾರೆ.
ಇವ್ರು ಹಂಗಿಲ್ರಿ.
ಹಾಂ,
ಆ ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಜಲ, ಏನೇನೋ ಹೇಳಿದ್ರಿಪ್ಪ.
ಎಲ್ಲ ಬಂದು ಅಲ್ಲೇ ಕೊಡುದು.
ಜಲದಿಂದ ನೆಲ ತನಕೋತ ಬಂದ.
ಇವು ಐದು ತತ್ವ ನಾವು.
ಇವು ಐದು ತತ್ವ ಅಂತ ಹೇಳ್ತಾನ. ಈ ಹಿದ್ಯಾಂಗ ಏನು ಪಂಚೀಕರಣ ಯಾಕಡೆ ಐತಿದ ಅಭ್ಯಾಸ?
ಇದು ಈ ಅಭ್ಯಾಸ ಬೇರೆ ಐತಿ.
ಪೃಥ್ವಿ ಆಪ ತೇಜ್ ವಾಯು ಆಕಾಶ ಐದ ಇವಿಟ್ಟ ಉಳ್ದಿಲ್ರಿ.
ಇವು ಐದು. ಹಾಂ, ಉಳ್ದಿಲ್ಲ.
ಐದಕ್ಕೈದು 25 ಶಾಖ ಬಡದ ಒಂದೊಂದಕ್ಕೆ ಐದೈದು ತತ್ವ ಆಗ್ಯಾವ.
ಹೌದು.
ಹೆಂಗ?
ಹೆಂಗ?
ಪೃಥ್ವಿ ತತ್ವ ಯಾವ?
ಯಾವ?
ಅಸ್ಥಿ ಮಾಂಸ ನಾಡಿ ತ್ವಚ ರೋಮ, ಇದು ಪೃಥ್ವಿ ತತ್ವ.
ಇವು ಐದು. ಹಾ,
ಏನ ಪೃಥ್ವಿ ಆಪ ಅಂದ್ರೆ ಆಪ ತತ್ವಗಳು ಯಾವುವು?
ಯಾವ?
ಶುಕ್ಲ ಶವನಿತ ಸ್ವೇದ ಮೂತ್ರ ಲಾಲ.
ಇವು ಐದು.
ಇನ್ನು ತೇಜ ತತ್ವಗಳು ಸಂಕೋಚನ ಚಲನ ಉತ್ಕ್ರಮಣ ಧಾವನ ಪ್ರಸಾರಣ.
ಹಾ, ಹೌದು.
ಇನ್ನು ಆಕಾಶ ತತ್ವಗಳು ಕಟ್ಯಾಕಾಶ ಕಂಠಾಕಾಶ ಉದರಾಕಾಶ ಹೃದಯಾಕಾಶ ಶಿರಾಕಾಶ, ಇವು ಐದು ತತ್ವಗಳು.
ಅವ್ಯಾವ? ಹೌದು. ಇವು ಟೋಟಲ್ದಾಗ 20 ಅದು.
ಏನವ 20 ಆದವ್ರು. ಇನ್ನು ಐದು ತತ್ವ, ಇನ್ನು ಐದು ತತ್ವ ಬಿಟ್ಟೆ ನಾನು.
ಹಾಂ, ವಾಯು ವಾಯು ತತ್ವ.
ಯಾವ ವಾಯು ತತ್ವ ಆ ಒಟ್ಟು ಬಂದು ಮುಂದಿನ ಸಂದಿಗೆ ನೀವು ಗಂಡ ಹಾಡೋರು ಹೇಳ್ರಿ.
ಯಾಕ?
ಮತ್ತು ಅವೇನು ಪುಕಟ ಬಂದನು?
ಇಲ್ಲ ಇಲ್ಲ, ಅದು ವಾಯು ಗಂಡ ಐತೆ ನಾವು.
ಹಾಂ ಹಾಂ, ವಾಯು ಗಂಡ ಐತೆ ಅಂತ ಹೇಳೇನ್ಲ.
ಅದಕ್ಕೆ ನೀ ಅದನ್ನ.
ಅದಕ್ಕೆ ಯಾವ ಶಾಖ ಅದಾವ ಐದ ಅದು ಬೇಕಾಗ್ಯದ.
ಹಾ ಹಾ ಹಾ
ಮತ್ತು ಇವೆಲ್ಲ ಬಿಟ್ಟಾನ್ರಿಪ್ಪ.
ಹಾ,
ಒಳಗೊಂದು ತಂದ ನೋಡ್ರಿ ಮುದುಕ ಮುದುಕಿ ಸುದ್ದಿ. ಇದು ಮಸಬಿನಾಳ ಮುದುಕಿ ಕೇಳ್ತತ್ರಿ, ಮಸಬಿನಾಳ ಮುದುಕಿ ಕೇಳ್ತತ್ರಿ, ಮಸಬಿನಾಳ ಮುದುಕಿ ಭಾಳ ಸಣ್ಣದೈತ್ರಿ.
ಬರೇ ಮುದುಕಿ ಮುದುಕಿ ಬಡತ್ನ್ಯಾಗ ಸಿಕ್ಕಿಲ್ಲ ಇವ.
ಮುದಕ ಮುದುಕಿ ಯಾವಾರ ಹೇಳ್ದ, ಮುದಕ ಮುದುಕಿದ ಯಾವಾರ ಸುದ್ದಿ ಹೇಳ್ತಾನೆ ಕೇಳಿ ಈಗ ಸದ್ದಕ್ಕ.
ಹಾ, ಹೇಳ್ಯಾನ. ಹೆಂಗ?
ಸುಮ್ಮ ಒಂದು ಸಣ್ಣ ದೃಷ್ಟಾಂತ ಕೊಟ್ಟ ನೀನ ತೆಗದಿ ಅನ್ನಟ್ಲೆ ಹೇಳತ್ತಿ ನಿನಗ.
ಹಾ
ಮುದಕ ಮುದುಕಿದಂತೂ ನಾವು ಮೊದ್ಲಿನ ಮಾತ ನಿನ್ನ ಕಡೆದ ಬಂದೈತಿದು.
ಹಾ,
ಮುದಕ ಮುದುಕಿದ ಒಂದು ಹೇಳ್ತಾನೆ ಕೇಳಪ್ಪ ನಿನಗ.
ಹೆಂಗ?
ಮುದುಕಿ ಅಂದ್ರೆ ಕಮ್ಮಿ ಐತಿತ್ರಿ, ಇವ ಮುತ್ಯ ದೊಡ್ಡವದನತ್ರಿಪ್ಪ.
ಮುತ್ಯ ಭಾಳ ದೊಡ್ಡ ಮತ್ತ.
ಆ ಮುತ್ಯನ ಸುದ್ದಿ ಗೊತ್ತಾಗಿಲ್ಲ ನಸದ ಸಿಗ್ನಲ್ ಹೆಂಗೆ ಹೆಂಗೆ ಆಗ್ತಾವ ಈಗ ಜಗದಾಗ.
ಹೆಂಗ?
ನಮ್ಮಲ್ಲಿ 3 ಅಂಕಣ ಮನಿ ಅದಾರಿಪ್ಪ. ದಯವಿಟ್ಟು ದೈವದಾರ ಕೇಳ್ರಿ ಜಾಂತ ರೀತಿಯಾಗಿ.
ಹಾ
ಸುಮ್ಮ ಇದೇನು ಪುರಾಣ ಎಲ್ಲ ದೃಷ್ಟಾಂತ ಕೊಡತ್ತೀನಿ ನಿಮಗೊಂದ. 3 ಅಂಕಣ ಮನಿ ಅದ.
ಹಾ
ಒಳಗಿನ ಕೋಲೆದಾಗ ಮುದುಕಿ ಕೂತಿತ್ತು, ಹೊರಗಿನ ಕೋಲೆದಾಗ ನಮ್ಮ ಮೌಲ ಕಾಕನಂತ ಮುದುಕ ಕೂತಿತ್ತು.
ಹಾ
ಇವು ಎರಡು ತರ ನಡಬಾರಕ ನಾ ಕೂತೀನಿಪ್ಪ.
ಹಾ ಹಾ ಹಾ,
ಈ ಮುದುಕಿ ಗೋಣಿ ಹೆಂಗ ಮಾಡ್ತಿತ್ರಿ ಒಳಗೆ ಕೂತ್ಕೊಂಡು?
ಸಿಗ್ನಲ್.
ನೀವು ಬಾಬಾ ಹತ್ತಿತ್ತು, ನೀವು ಒಳ್ಳೆ ಲಕ್ಷ ಕೊಟ್ಟು ನೋಡಿ ಲೋ ಮಾರಾಯಣ.
ಹಾ ಹಾ ಹಾ, ಚಾಲೂ ಐತೆ ಅಲ್ಲಿ.
ಹೇ ಚಾಲು ಐತೈತಿರಿ. ಅದಕ್ಕ ಒಳಗೆ ಕೂತ್ ಹೆಂಗಾಗ್ತಿತ್ತು?
ಹಾ, ಹೆಂಗ ತಿಳು?
ಕಿದ್ ಹಿಂಗ ಗೋಣು ಮಾಡ್ತಿತ್ತು.
ಹಾಂ, ಹಿಂಗೆ ಮಾಡ್ತಿತ್ತದ.
ಇದು ನಮ್ಮ ಮೌಲಕಕ್ಕನಂತ ಮುತ್ಯ ಕೂತಿತ್ತಲ್ಲ ಹೊರಗೆ.
ಹಾಂ, ಅಲ್ಲ ಅಲ್ಲ, ಎಲ್ಲ ಶಾಂತಿ ಮುಗ್ದೈತಿ ನಮ್ದು.
ನಾನ್ ನಡ್ಬಾರ ಕೂತೀನಿ ನಾನಿ.
ಹಾ
ಏ ಅಲ್ಲ ಐ ನೀರೇ ಕಿಂಗ್ ಮಾಡ್ತಿ, ನಿಂದ ಗೋಣ್ರೆ ಹಿಂಗಾಗ್ಲತೈತಿ, ಅವಂದ್ರೆ ಹಿಂಗಾಗ್ಲತೈತಿ, ಏನಿದ್ರ ಸಿಗ್ನಲ್ ಅನ್ಯ.
ಹಾ ನೀರು ನಿನಗೋಣ ಹಿಂಗಾಕತಿ, ಹಾ ಹಾ ಏನತ್ತ?
ಮುದಿಕ್ ಹಿಂಗತ್ತು ಮುದೋಡ್ಯ ಹರಿ ಇದ್ದಾಗ ಭಾಳ ಜಿಗದಾಡಿ ಅದಕ್ಕೆ ಬಾಲ ಆತನ ಖರೆ ವಾಲಲಾತೈತಿ ನೋಡಿ ಹುಡುಗಿ.
ಹಾ ಹಾ
ಇದು ಮುತ್ಯ ಮುದುಕ ಮುದುಕಿ ಯಾವಾರ ಹಂಗ ನಿನಗ ಗೊತ್ತಿಲ್ಲ, ವಿನಾದ್ರೂ ಹತ್ರ ಹತ್ರ ಸಿಗ್ನಲ್ ಬಿಡಂಗಿಲ್ಲವ.
ಹಾ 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 ಹಾ
ಅದಕ್ಕೆ ನಮ್ಮ ಮೌಲಾಕಕ್ಕ ಒಂದು ಮಾತು ಹೇಳಿದ್, ನೀ ದೊಡ್ಡಕ್ಕಿದ್ರು ಎಲ್ಲಾದ್ರೊಳಗೆ ಇರ್ಬೇಕಾಗಿತ್ತಲ್ಲ, ಅವನ ಲೆಕ್ಕ ಹೆಂಗ?
ಎಲ್ಲ ಹೆಂಗ
ಈಗ ಸದಾ ಲಗ್ನ ಮಾಡ್ತಾರ್ಲೆ, ನಾ ಒಟ್ಟು ಸಣ್ಣಕ್ಕಿದಿ ನಾನು ಲೆಕ್ಕ ಒಂದ
ಮದುವೆಯಾಗ.
ಈ ಲೆಕ್ಕ ತಂದಿಟ್ಟಾನ್ರಿ. ಈಗ ನೀ ಒಟ್ಟು ಸಣ್ಣಕ್ಕಿದಿ ಹೆಂಗಂದ್ರ ಮದ್ವೆ ಆಗಬೇಕಾದ್ರು ಅಲ್ಲಿ ಆದ್ರೂ ನೀ ಸಣ್ಣಕ್ಕಿನದಿ ಅತ್ತಾರ ಅವ್ರ.
ಹಾ ಹಾ ಹೆಂಗ? ಹಾ ಮದುವೆಯಾಗ
ಹಾ, ಮದ್ವೆ ಆಗಾದ್ರೂ ನೀ ಸಣ್ಣಕ್ಕಿನದಿ ಹೆಂಗ್ರಿ?
ಹೆಂಗ?
ಈಕೆಗೆ 18 21.
ಅವಂಗ ಅಂದ್ರ 3 ವರ್ಷ ಫರಕ್ ಆತ.
ನಾ ದೊಡ್ಡವದಿನ ತಟ್ಟ ಜಿಗದಾಡ್ಲಕತ್ತೇನ್ರಿ ಅವ.
ಹಾ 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 ಹಾ
ನಾ 3 ವರ್ಷ ದೊಡ್ಡವಲತ್ತ ನಾವು ಮೌಲಕಕ್ಕ.
ಹಾ ಹಾ
ಮೌಲಕಕ್ಕ ಒಳಗಿನ ಪೇಚ ನಿನಗೇನ ತಿಳಿದಿಲ್ಲ, ನಿನಗ ಯಾಕೆ 3 ವರ್ಷ ದೊಡ್ಡವನು ಮಾಡಿಟ್ಟಾರ ಅನ್ನೋದು ಪಂಚೀಕರ್ಣಿ ಹೇಳ್ತದ.
ಏ ಹೆಂಗ? ಹಾ ಹಾ
ಇದು ಅಭ್ಯಾಸ ಆಗ್ಯದ ಪಂಚೀಕರ್ಣಿ ನಂದ.
ಹಾ
ಆ 3 ವರ್ಷ ಯಾಕೆ ನಿನಗೆ 21 ಯಾಕೆ ಇಟ್ಟಾರು, ಈಕಿಗೆ ಯಾಕೆ 18 ಇಟ್ಟಾರು?
ಯಾಕೆ ಈಕಿನ 3 ವರ್ಷ ಸಣ್ಣಕಿನ ಇಟ್ಟಾರ?
ಇಟ್ಟಾರ ಅದನ್ನ ಯಾನ್ 3 ವರ್ಷ ಸಣ್ಣಕ್ಕೆ ಇಟ್ಟಾರಲ್ಲ, ಇವಂಗ ಹೆಂಗಾಗ್ಯದ ರೀ?
ಏನ?
ನಾ 3 ವರ್ಷ ನಾ ಹೆಚ್ಚಿಗೆ ವಯಸ್ಸತ್ತಂದ್ರೆ ನಾ ದೊಡ್ಡವ ತಿಳ್ದ ನಾವು ಮನ್ಯಾಗ.
ಹಾ ಏನ್ ಮಾಡ್ಯಾರ?
ಹಂಗಿಲ್ಲದ್ರಿ ಯಾವಾರ. ಪಂಚೀಕರ್ಣಿ ಹೇಳ್ತೈತಿ, 7 ಪಟ್ಟು ಹೆಣ್ಣಿಗೆ ಕಾಮಿದ್ರ 8 ಪಟ್ಟು ಗಂಡಿಗೆ ಕಾಮಿರ್ತದತ್ತ.
ಹಾ ಒಂದ ಪಟ್ಟು ಇವಂಗ.
ಕಾಕ ಕರಿಯತ್ತ ನೋಡ್ಲಿ, ಉಂಡಾನ ಐಸಿರಿ.
ಹಾ ಖರೆ ಐತೆ ಅದ. ಹಾ 7 ಪಟ್ಟು ಹೆಣ್ಣಿಗೆ.
7 ಪಟ್ಟು ಹೆಣ್ಣಿಗಿದ್ರ 8 ಪಟ್ಟು ಗಂಡಿಗೆ ಇರ್ತೈತಿ ಅತ್ತ.
ಹಾ ಹಾ
ಅದಕ್ಕೆ ಹಿರಿಯರು ಏನ್ ಲೆಕ್ಕ ಮಾಡ್ಯಾರು, ಇದಕ್ಕೆ 7 ಪಟ್ಟದ, ಇದಕ್ಕೆ 8 ಪಟ್ಟು ಐತಿ.
ಹಾ ಹಾ
ಈಕಿ ಬಡತಿಗೆ ಇವ್ ಮಗ ಮಣದ ನಡಿಲತ್ ಹೇಳಿ ಇದನ್ನ 3 ವರ್ಷದ ಹೊಡೆದು ಮಾಡಿಟ್ಟಾರ.
ಹೌದು ಹೌದು.
ವಿಚಾರ ಮಾಡ್ರಿ.
ಹಾ
ಅಂದ್ರೂ ಇಟ್ಟಾರ, ಅಂದ್ರೂ ಎಷ್ಟೋ ಹಾಸಿ ಗಣಮದೇವ್ರ ಗುಡಿಗೆ ಹೋಗಿ ಅವ್ರಿನ್ನ ಹೊಳ್ಳಿ ಮನೆಗೆ ಬಂದಿಲ್ಲ.
ಹಾ ಹಾ ಹಣಮ ಪಕ್ಕ ಹೊಡ್ಲೈತ ನಿಮ್ಮ ಹಾಸಿಗೆ ಹೋಗಿ ಬರ್ರಿ ಹೋತ ಹೇಳಿ.
ವಿಚಾರ ಮಾಡ್ರಿ ಏನ್ರಿ, ಇದಕ್ಕೆ 18 ಇದಕ್ಕೆ 21, ಬರೀ ಕಿಟ್ರೊಳಗ ಇಟ್ಟು ಒದ್ದಾಡ್ಲತೈತಿ.
ಹಾ ಹಾ
ಸುಮ್ಮ ಒಂದು ಸಣ್ಣದ ವಿಚಾರ ಮಾಡೋನು.
ಮಾಡ್ರಿ.
ಈಕಿಗೆ 21, ಇವಂಗೂ 21, ಬರೋಬ್ಬರಿ ಸಮಾನ ಇಟ್ಟಾರ ಅನ್ನೋನು.
ಹಾ ಹಾ ಏ ಸತ್ ಹೋಗ್ತಿದ್ದೀವು ಅಲ್ಲಾದ ಕುಳಿತಾನ.
ಸತ್ ಹೋಗ್ತಿದ್ದಿಲ್ಲಪ್ಪ ಅವ.
ಹಾ
ಇವ್ ಇಲ್ಲಿ ಬರ್ತಿದ್ದತಿ ಹಾಡ್ಲಕ್ಕ, ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗ್ತಿದ್ದು,
ಹಾ ಹಾ ಅದು ಕರೆ ಐತ್ಲ.
ಉಲಟ್ ಬರ್ಬೇಕಾಗ್ತಿತ್ತು ಇವ್ ಭೂತಾಳಿಗತ್ಲೆ, ದೇವಿನಗತ್ಲೆ ಉಲಟ್ ಬರ್ಬೇಕಾಗ್ತಿತ್ತು.
ಹಾ ಹೌದು
ಹಂಗ ಇದರ ಸಂಬಂಧ ನನಗ ನಿನಗ ಫರ್ಕ್ ಇಟ್ಟಾರ ಇಟ್ಟ ನೀನು ಭಾಳ ದೊಡ್ಡವಂತ ಹಂಗಲ್ಲದು.
ಇಟ್ಟ. ಹಾ ಹಾ
ಈಕೆ ಯಾವಾರಕ್ಕೆ ಹಿಂಗಂತ ಹೇಳಿದ ಪಂಚಕರ್ಣಿ ಹೇಳ್ತೈತಿ, ಮಾತ ನನ್ನ ಮನಿದು ಅಲ್ಲ, ಮಾತ ನಿನ್ನ ಮನಿದು ಅಲ್ಲ.
ಶಕ್ತಿ ಅವತಾರ,
ಹಂಗ ಇದರ ಸಂಬಂಧ ಇಟ್ಟಿರ್ತಾರ.
ಶಕ್ತಿ ಅವತಾರ ದೊಡ್ಡದೈತಿ.
ಇದು ಅಲ್ಲದ ಬಲರಾಮನ ಹ್ಯಾಂತಿ ಬಲರಾಮನಕ್ಕಿಂತನೂ 60 ವರ್ಷ ದೊಡ್ಡಕ್ಕಿದಾಳ.
ಹಾ ಹೌದು
ಮಹಾಭಾರತ ಲೇಖಿ ಐತಿದ.
ಹೌದು ಹೌದು.
ಬಲರಾಮನ ಹೆಂಡತಿ ಬಲರಾಮನಕ್ಕಿಂತನೂ 60 ವರ್ಷ ದೊಡ್ಡಕ್ಕಿ.
ಹಾ ಹೌದು.
ಹಿಂಗ ಹೇಳ್ತದ್ರಿ ಶಾಸ್ತ್ರ. ಅದಕ್ಕೆ ಕವಿಗಳು ಒಂದು ಮಾತು ಹೇಳ್ಯಾರ ನೋಡ್ರಿ, ತ್ರಿಶಕ್ತಿ ಅಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರು ಪಸಂದ, ಪುರಾಣ ಲೇಖಿ ಕೂಡ್ಲಾಕತ್ತೈತಿ.
ಏನತ್ತ?
ಸಾವಳಗಿ ಮೊಹಮ್ಮದ್ ಸಾಹೇಬ್ರು ಮಾಡ್ಯಾರ ಇದನ್ನ ಪದ.
ಸಾವಳಿಗೆ ಹಿರಿ ಸಾವಳಿಗೆ ಮೊಹಮ್ಮದ್ ಸಾಹೇಬ್ರ ಪದ.
ಅದಕ್ಕೆ ಹೇಳ್ತಾರೆ ಏನಂತ ಹೇಳಿ, ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹ್ಮ್. ಹಾ.
ಪಾರ್ವತಿ ಮಗನಾದು ನೀಲಕಂಠ. ಯಾಕಂದ್ರ ಒಂದಾನೊಂದು ಟೈಮದೊಳಗ ಪಾರ್ವತಿ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟು ದೈತ್ಯರನ್ನ ಮರ್ದನ ಮಾಡೋಲಕ್ ಹೋಗುವಂತ ಟೈಮದೊಳಗ ರಕ್ತ ರಕ್ತ ರಕ್ತಾಸುರ್ನ ರಕ್ತ ಬೀಜಾಸುರ್ನ ಹೊಡೆದಾಗ ಆಕಿಗೆ ಹೊಟ್ಟೆ ಇದನ್ನ ಆಗ್ಲಿಲ್ಲ ಅಂದ್ರೆ ರಕ್ತ ಆಕಿಗೆ ಸಾಲಲಿಲ್ಲ.
ಹಾ. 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 ಹಾ.
ನನಗೆ ಇನ್ನ ರಕ್ತ ಬೇಕಂತ ಹೇಳಿ ಓಡ್ಲಕ್ ಹತ್ತಳ ಮುಂದೆ ಮಾರಿ ಮಾಡಿ.
ಹಾ ಹಾ.
ಈ ರಕ್ತ ಬೀಜಾಸುರ ಹೋಗ್ಯಾನ ಖರೆ, ನನಗೆ ಇನ್ನ ರಕ್ತ ಬೇಕಂತ ಓಡ್ಲಕ್ ಹತ್ತಳು. ಏನ ಎಲ್ಲ ಲೋಕದಾಗ ಅಲ್ಲೋಲ ಕಲ್ಲೋಲ ಆಗತತಿ, ಬಂದವ್ರನ್ನೆಲ್ಲ ಹೊಡಿತಾಳ ಬಾ ತಿಳ್ಕೊಂಡೆ. ಒಂದ ತಾಯಿ ಕಳ್ಳ ಕರಗೋದ ಒಂದ ಮಗುವಿನ ನೋಡಿದ್ರ ಮಾತ್ರ ತಿಳ್ಕೊಂಡು ಎಲ್ಲ ದೇವತೆಯರು ಕೂತ್ಕೊಂಡು ಒಂದು ನಿರ್ಧಾರ ಮಾಡಿದ್ರು.
ಹಾ. ಏನ?
ಪರಮಾತ್ಮ ಇದು ನಿನ್ನ ಕೈಲೆ ಏನ್ರಿ ಅದ್ರ ದಗದಾಗ್ತತೆ ತಿಳ್ಕೊಂಡಾಗ ಸ್ವತಃ ನಿನ್ನ ಪರಮಾತ್ಮ ಆಕಿ ಮಗನ ರೂಪದೊಳಗಾಗಿ ಹೋಗಿ ಸಣ್ಣ ಕೂಸಾಗಿ ಹಾದ್ಯಾಗ ನಿತ್ತಳತಿದ್ಯಲ್ಲೋ ಆಕಿ ಬರುವಂತ ಟೈಮದೊಳಗ.
ಹಾ. ನೀ ಹೆಂಗ್ ದೊಡ್ಡವ?
ಮನಿ ಹಂಗ ದೊಡ್ಡವ?
ಹಾ ಹಾ.
ಸಾಕ್ಷಾತ್ ಸಣ್ಣ ಕೂಸಿನ ಅವತಾರ ತಗೊಂಡಿ ಅಲ್ಲಿ.
ಹಾ.
ಯಾಕಂದ್ರ ನಾನು ನಿನ್ನ ಮಗ ದಿನ ಅಂತ ಅವತಾರ ತಗೊಂಡಿ ಆಕಿ ಮುಂದೆ.
ಹಾ.
ಇದನ್ನ ಯಾಕೆ ಮಾಡ್ಲಕ್ ಹೋಗಿದ್ದೆ? ಅದಕ್ಕೆ ಹೇಳ್ಯಾರ ಕವಿಗಳ, ಪಾರ್ವತಿ ಮಗನಾದು ನೀಲಕಂಠ ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ಏನತ್ತ? ಹಾ. ಹೌದ್.
ಹುಡುಗ ಗೊತ್ತ ಇಲ್ಲದ ತೆಗಿಬ್ಯಾಡ ತಂಟ.
ಹಾ ಹಾ.
ಹರದಿ ಹೃದಯದಿ ಹರ ಜನಿಸಿ ಬಂದ.
ಎದ್ರಾಗ?
ಹರದಿ ಹೃದಯದೊಳಗೆ ಹರ ಜನಿಸ್ಯಾನ, ಹರನ ಹೃದಯದೊಳಗೆ ಜನಿಸಿಲ್ಲ.
ಹಾ. ಹಾ. ಹರ್ದಿ ಹೃದಯದೊಳಗ.
ಹಾ, ಅದಕ್ಕೆ ನಡಿಲ್ರಿ ಸಣ್ಣಂಗಿ.
ಹಾ.